ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ನಾಳೆ ಹುಣ್ಣಿಮೆ ಇರೋದ್ರಿಂದ ಹುಣ್ಣಿಮೆಯ ದಿನ ನಿಮಗೆ ಯಾರಾದರೂ ಶತ್ರು ಏನಾದರೂ ಇದ್ದರೆ ಆ ಶತ್ರುನ ನಾಶ ಮಾಡೋದಕ್ಕೆ ಕೇವಲ ಒಂದೇ ಒಂದು ನಿಂಬೆ ಹಣ್ಣಿನಿಂದ ನೀವು ಪ್ರಯತ್ನ ಮಾಡ್ಬೋದು. ಅದು ಹೇಗೆ ಏನು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲಕ್ಕಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಶತ್ರುಗಳು ಯಾರಿಗೆ ತಾನೇ ಇಲ್ಲ. ನಿಮಗೆ ಏನಾದರೂ ಅಕ್ಕಪಕ್ಕದ ಮನೆಯವರಾಗಲಿ, ನಿಮ್ಮ ರಕ್ತ ಸಂಬಂಧದವರಾಗಲಿ, ಅಥವಾ ಆಫೀಸಿನಲ್ಲಿ ಕೆಲಸ ಮಾಡೋರಾಗಲಿ, ಎಲ್ಲಾದರೂ ಸರಿ ಯಾರಾದರೂ ಶತ್ರು ಇದ್ದರೆ ತಲೆ ಕೆಡಿಸ್ಕೊಳ್ಬೇಡಿ. ನಾಳೆ ಹುಣ್ಣಿಮೆ ತುಂಬ ಶಕ್ತಿಶಾಲಿಯಾದಂತಹ ಹುಣ್ಣಿಮೆ ಇದೆ. ಸೊ ಆದ ಕಾರಣ ನೀವು ಒಂದು ನಿಂಬೆಹಣ್ಣಿನ ತಗೊಳ್ಳಿ. ಮೊದಲಿಗೆ ನಾಳೆ ಸ್ನಾನ ಎಲ್ಲ ಮಾಡಿ ಆದ ಮೇಲೆ ದೇವರ ಮನೆಯಲ್ಲಿ ಪೂಜೆಯನ್ನು ಮಾಡಿ, ನಿಮ್ಮ ದೇವರಿಗೆ ಪೂಜೆಯನ್ನು ಮಾಡಿ, ಈ ರೀತಿಯಾಗಿ ನಾನು ಒಂದು ಕೆಲಸ ಮಾಡ್ತಾ ಇದ್ದೀನಿ, ಅದು ಜಯಶೀಲರಾಗಲಿ, ನನಗೆ ಫಲಿತಾಂಶ ಚೆನ್ನಾಗಿ ಸಿಗಲಿ ಅಂದ್ಕೊಳ್ತಾ ಬೇಡ್ಕೊಳ್ತಾ ಕ್ರಿಯೆ ಮಾಡಾದ್ಮೇಲೆ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಇದನ್ನು ದೇವರ ಕೋಣೆಯಲ್ಲಿ ಮಾಡ್ಬೋದು, ಇಲ್ಲ ಅಂದರೆ ಹೊರಗಡೆ ಎಲ್ಲಾದರೂ ಮಾಡ್ಬೋದು, ಇಲ್ಲ ಮನೆ ಟೆರೆಸಲ್ಲಿ ಮಾಡ್ಬೋದು, ಇಲ್ಲ ನಿಮ್ಮದೇ ಆದಂಥ ಒಂದು ಏನಾದರೂ ರೂಮ್ ಇದ್ದರೆ ರೂಮ್ ಒಳಗೆ ಮಾಡ್ಬೋದು, ಅಂದರೆ ಕೊಠಡಿ ಒಳಗಡೆ ಮಾಡ್ಬೋದು. ಆದರೆ ಇದನ್ನು ಮಾಡುವಾಗ ಯಾರಿಗೂ ಹೇಳಕ್ಕೆ ಹೋಗಬೇಡಿ. ಏಕೆಂದರೆ ಒಂದು ಕೆಲಸ ಯಾವುದಾದ್ರೂ ಮಾಡೋದಕ್ಕಿಂತ ಮುಂಚೆ ಹೇಳಿದ್ರೆ ಆ ಕೆಲಸ ಆಗಲ್ಲ. ಮತ್ತು ಇನ್ನೊಂದು, ಯಾರೂ ನೋಡಬಾರ್ದು ಈ ಕ್ರಿಯೆ ಮಾಡುವಾಗ. ಆ ನಿಂಬೆಹಣ್ಣನ್ನು ತಗೊಂಡು ನಿಂಬೆಹಣ್ಣಿನ ಮೇಲೆ ಅವರ ಹೆಸರನ್ನು ಬರೆಯಿರಿ. ದಿಕ್ಕು ಬಂದು ನಿಮಗೆ ಪೂರ್ವ ದಿಕ್ಕು, ಪೂರ್ವ ದಿಕ್ಕಿಗೆ ಕುಳಿತುಕೊಂಡು ನಿಂಬೆಹಣ್ಣಿನ ಮೇಲೆ ಅವರ ಹೆಸರನ್ನು ಬರೆಯಿರಿ. ಬರೆದು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಳ್ಳಿ. ಅದನ್ನು ಹಿಡ್ಕೊಂಡು ಕ್ರೀಮ್ ಕ್ರೀಮ್ ಫಟ್, ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಕ್ರೀಮ್ ಕ್ರೀಮ್ ಫಟ್, ಈ ರೀತಿಯಾಗಿ ನೀವು ಐನೂರ ಇಪ್ಪತ್ತ ಒಂದು ಸಾರಿ ಮಂತ್ರ ಪಠನೆ ಮಾಡಬೇಕು. ಮಂತ್ರ ಪಠನೆ ಮುಗಿದ ಮೇಲೆ ಆ ನಿಂಬೆಹಣ್ಣಿಗೆ ಉಫ್ ಅಂತ ಅಭಿಮಂತ್ರಿಸಿ, ಅಭಿಮಂತ್ರಿಸಿ ಆದ ಮೇಲೆ ಆ ನಿಂಬೆಹಣ್ಣನ್ನು ಅವತ್ತಿನ ದಿನನೇ ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಹೂಳಿ ಬರಬೇಕು. ಈ ಕೆಲಸ ನೀವು ಮಾಡಿದ್ದೆ ಆದರೆ ಅವನು ಎಂಥ ಜನ್ಮ ಜನ್ಮಾಂತರದ ಶತ್ರು ಆಗಿರಲಿಲ್ಲ, ಆ ಜನ್ಮ ಶತ್ರು ಆಗಿರಲಿ, ನಿಮ್ಮ ಸಹವಾಸಕ್ಕೆ ಬರಲ್ಲ. ಅವನು ನಿಮ್ಮ ಕಣ್ಣು ಮುಂದೆ ನಾಶ ಆಗ್ಬಿಡ್ತಾನೆ. ಅವನಾಗ್ಬೋದು, ಅವಳಾಗ್ಬೋದು, ಯಾರಾದರೂ ಸರಿ. ಅವರಿದ್ದರೆ ಈ ಕ್ರಿಯೆನ ಮಾಡಿ ನೀವು. ಆಮೇಲೆ ನೋಡಿ, ನಿಮಗೆ ಶತ್ರುನರ ಇದು ಇರೋದಿಲ್ಲ. ಈ ಕ್ರಿಯೆನ ಕೇವಲ ಒಬ್ಬರ ಮೇಲೆ ಮಾತ್ರ ಪ್ರಯೋಗ ಮಾಡಿ. ಒಳ್ಳೆಯದಾಗಲಿ.